ಕೃಷಿ ಇಲಾಖೆ ಅನೇಕ ಯೋಜನೆಗಳನ್ನು ಕೂಡ ಇಟ್ಕೊಂಡಿದೆ. ಅದನ್ನು ರೈತರಿಗಾಗಿಯೇ ಸೀಮಿತಗೊಳಿಸಿರುವಂಥದ್ದು, ಅವರಿಗೆ ಪೂರಕವಾಗಿ ಪ್ರೋತ್ಸಾಹವನ್ನು ನೀಡೋದಕ್ಕಾಗಿ ಅನೇಕ ಯೋಜನೆಗಳಿದೆ. ಇಂತಹ ಯೋಜನೆಗಳ ಬಗ್ಗೆ, ಕೃಷಿ ಇಲಾಖೆಯಲ್ಲಿರುವಂಥ ಯೋಜನೆಗಳು ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕಾಗಿ ಇಂದು ನಮ್ಮ ಜೊತೆಯಲ್ಲಿದ್ದಾರೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರಾದಂಥ ಶ್ರೀಮತಿ ಎನ್ ಅಂಬಿಕಾ ಅವರು. ಅವ್ರಿಗೆ ನಮ್ಮ ದೂರದರ್ಶನದ ಪರವಾಗಿ ಹಾಗೂ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತವನ್ನು ಕೊಡ್ತಾ ಇದ್ದೇನೆ. ಆತ್ಮೀಯವಾದಂಥ ಸ್ವಾಗತ ಅಂಬಿಕಾ ಅವರೇ.
ನಮಸ್ಕಾರ. ನಮಸ್ಕಾರ.
ವೀಕ್ಷಕರೇ, ಇನ್ನು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ಸೂಚನೆ, ತಾವು ಕೇಳುವಂಥ ಪ್ರಶ್ನೆಗಳು ನೇರವಾಗಿರಲಿ, ಸಂಕ್ಷಿಪ್ತವಾಗಿರಲಿ ಹಾಗೂ ಒಬ್ಬರು ಒಂದು ಪ್ರಶ್ನೆಯನ್ನು ಮಾತ್ರ ಕೇಳಿ. ಪ್ರಶ್ನೆಯನ್ನು ಕೇಳುವಂಥ ಸಂದರ್ಭದಲ್ಲಿ ದಯವಿಟ್ಟು ತಮ್ಮ ದೂರವಾಣಿಯ ಮೂಲಕವೇ ಮಾತನಾಡಿ, ಟಿವಿಯ ಧ್ವನಿಯನ್ನು ಆದಷ್ಟು ಕಡಿಮೆ ಮಾಡಿ ಅಂತ ಹೇಳ್ತಾ ಇನ್ನು ನಿಮ್ಮ ಕರೆಯನ್ನು ತೆಗೆದುಕೊಳ್ಳೋದಕ್ಕಿಂತ ಮುನ್ನ ಪ್ರಶ್ನೆಯನ್ನು ಕೇಳೋದಾದರೆ, ಅಂಬಿಕಾ ಅವರೇ, ಈಗ ರೈತರು ಈಗಾಗಲೇ ನಾನು ಹೇಳಿದೆ ಕೃಷಿ ಚಟುವಟಿಕೆ ಮಾಡಬೇಕು ಅಂತ ಅಂದ್ಕೊಳ್ತಿರ್ತಾರೆ, ಆದರೆ ಯೋಜನೆಗಳು ಯಾವ್ಯಾವುದಿದೆ ಅನ್ನುವಂಥದ್ದು ಹೆಚ್ಚಿನ ಮಾಹಿತಿ ಕೂಡ ಇಲ್ಲದೇ ಇರಬಹುದು. ಹಾಗಾಗಿ ಇಲಾಖೆಯಿಂದ ಯಾವ್ಯಾವ ಯೋಜನೆಗಳಿದೆ ಪ್ರಮುಖವಾಗಿ?
ಪ್ರಮುಖವಾಗಿ ಹೇಳೋದಾದರೆ ಕೃಷಿ ಇಲಾಖೆಯಲ್ಲಿ ಅನೇಕ ರೈತಪರ ಯೋಜನೆಗಳನ್ನು ನಾವು ಜಾರಿ ಮಾಡ್ಕೊತಾ ಬಂದಿದ್ದೀವಿ.
ಹ್ಮ್
ಪ್ರಮುಖವಾಗಿ ಅದರಲ್ಲಿ ಮಣ್ಣಿನ ಆರೋಗ್ಯ ಮತ್ತು ಫಲವತ್ತತೆ, ಬೀಜಗಳ ಪೂರೈಕೆ, ಮತ್ತು ಕೃಷಿ ಯಾಂತ್ರೀಕರಣ, ಕೃಷಿ ಭಾಗ್ಯ ಯೋಜನೆ, ಕೃಷಿ ಸಂಸ್ಕರಣೆ, ಕೃಷಿ ಸಿಂಚಾಯಿ ಅಥವಾ ಸೂಕ್ಷ್ಮ ನೀರಾವರಿ ಯೋಜನೆ, ಇಸ್ಯಾಪ್, ಹೀಗೆ ಅನೇಕ ರೀತಿಯ ಕಾರ್ಯಕ್ರಮಗಳನ್ನು ನಾವು ಅನುಷ್ಠಾನ ಮಾಡ್ತಾ ಇದ್ದೇವೆ ಕೃಷಿ ಇಲಾಖೆಯಲ್ಲಿ.
ಹ್ಮ್ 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 ಹಾಗಿದ್ರೆ ಈಗ ತಾವು ಹೇಳ್ತಾ ಇದ್ದೀರಾ ಅನೇಕ ಯೋಜನೆಗಳಿದೆ ಅಂತ ತಾವು ಹೇಳ್ತಾ ಇದ್ದೀರಾ. ಬಹುಮುಖ್ಯವಾಗಿ ಪ್ರಾರಂಭ ಆಗೋದೇ ಮಣ್ಣಿನ ಮಣ್ಣಿನಿಂದ ಪ್ರಾರಂಭ ಆಗುವಂಥದ್ದು. ಹಾಗಿದ್ರೆ ರೈತ ಮೊದಲನೆಯದಾಗಿ ಈ ಮಣ್ಣನ್ನು ಆರೋಗ್ಯ ಕಾಪಾಡ್ಕೊಳ್ಬೇಕಾಗತ್ತೆ, ಅದರ ನಿರ್ವಹಣೆಯನ್ನು ಮಾಡಬೇಕಾಗತ್ತೆ. ಈ ಮಟ್ಟದಲ್ಲಿ ಯಾವ್ಯಾವ ಯೋಜನೆಗಳಿದೆ ಅಂತ ಹೇಳ್ತೀರಾ?
ಕೃಷಿ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಎಲ್ಲ ರೀತಿಯಲ್ಲೂ ಮಣ್ಣು ನಮಗೆ ಒಂದು ಸಂಪತ್ತು ಇದ್ದಾಗೆ ಅದನ್ನು ಅದನ್ನು ಸಂರಕ್ಷಣೆ ಮಾಡೋದು ನಮ್ಮೆಲ್ಲರ ಜವಾಬ್ದಾರಿ ಕೂಡ ಹೌದು.
ಹ್ಮ್ ಹ್ಮ್
ಹಾಗಾಗಿ ನಾವು ರೈತರ ತಾಕುಗಳಲ್ಲಿ ಮಣ್ಣು ಮಾದರಿಗಳನ್ನು ವಿಶ್ಲೇಷಿಸಿ ಅವರಿಗೆ ಆ ಪೋಷಕಾಂಶಗಳ ಬಗ್ಗೆ ಮಾಹಿತಿ ನೀಡ್ತಾ ಬರ್ತಾ ಇದ್ದೀವಿ.
ಹ್ಮ್ ಹ್ಮ್
ಏನು ಪ್ರಮುಖ ಉದ್ದೇಶ ಏನಂದರೆ, ಮಣ್ಣಿನ ಆರೋಗ್ಯ ಕಾಪಾಡ್ಕೊಳ್ಳೋದ್ರ ಜೊತೆಗೆ ಅಲ್ಲಿರುವಂಥ ಪೋಷಕಾಂಶಗಳ ಪ್ರಮಾಣವನ್ನು ತಿಳ್ಕೊಂಡಾಗ ರೈತರು ಅಗತ್ಯಕ್ಕಿಂತ ಹೆಚ್ಚಿನ ಪೋಷಕಾಂಶಗಳ ಬಳ ಬಳಕೆಯನ್ನು ಕಡಿಮೆ ಮಾಡ್ಕೊಳ್ಬೋದು.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಉತ್ಪಾದನಾ ವೆಚ್ಚದಲ್ಲಿ ಅವ್ರಿಗೆ ಕಡಿತ ಕಾಣುವಂಥ ಸಂಭಾವನೆ ಇರುತ್ತದೆ.
ಹಾಂ ಹಾಂ ಅಂದರೆ ನೀವು ಹೇಳ್ತಿರೋದೇನು ಅಂತಂದರೆ ಮಣ್ಣನ್ನು ಅವರು ಯಾವ ರೀತಿಯಲ್ಲಿ ಅದನ್ನು ಉಪಯೋಗಿಸ್ಕೊಳ್ಬೇಕಾಗತ್ತೆ, ಯಾವ ಗಿಡಕ್ಕೆ ಯಾವ ಪೋಷಕಾಂಶ ಬೇಕಾಗುತ್ತೆ, ಎಷ್ಟು ಬೇಕಾಗುತ್ತೆ ಅನ್ನೋಂಥ ಮಾಹಿತಿ ಅವ್ರಿಗೆ ಬೇಕಾಗುತ್ತೆ ಅಂತ. ಇದನ್ನು ಹೇಗೆ ಪಡ್ಕೊಳ್ಬಹುದು ಅಂತೀರಾ? ಅಂದರೆ ಮಣ್ಣಿನ ಪರೀಕ್ಷೆ ತುಂಬ ಮುಖ್ಯ ಆಗಿರುತ್ತೆ.
ಹೌದು, ಈಗ ಅವರು ನಾವು ನಿಮಗೆಲ್ಲ ಗೊತ್ತಿದೆ, ರೈತ ಸಂಪರ್ಕ ಕೇಂದ್ರಗಳಲ್ಲಿ ನಮ್ಮ ಕೃಷಿ ಅಧಿಕಾರಿಗಳಿರುವಂಥದ್ದು ಇರುತ್ತೆ. ಅವರಲ್ಲಿ ಹೋಗಿ ಅವ್ರು ಸಂಪರ್ಕ ಮಾಡ್ಬೋದು. ನಮ್ಮ ಮಣ್ ಆಗ ಅವರು ರೈತರ ತಾಕುಗಳಿಗೆ ಭೇಟಿ ನೀಡಿ ಮಣ್ಣು ಮಾದರಿಗಳನ್ನು ತೆಗೆದು ತೆಗೆದುಕೊಂಡು ಬಂದು ವಿಶ್ಲೇಷಣೆ ಮಾಡ್ತಾರೆ.
ಹ್ಮ್ ಹ್ಮ್
ನಮ್ಮ ಲ್ಯಾಬ್ಗಳಲ್ಲಿ ವಿಶ್ಲೇಷಣೆ ಮಾಡಿ ಆಮೇಲೆ ಕೇಂದ್ರ ಸರ್ಕಾರದ ಪೋರ್ಟಲ್ನಲ್ಲೂ ಸಹ ಈ ಮಾಹಿತಿಯನ್ನು ಅಳವಡಿಸಿ ನಾವು ರೈತರಿಗೆ ಸಾಯಿಲ್ ಹೆಲ್ತ್ ಕಾರ್ಡ್ ಅಂತಲೂ ನಾವು ನೀಡ್ತಾ ಬಂದಿದ್ದೇವೆ.
ಹ್ಮ್ ಹ್ಮ್ ಹ್ಮ್
ಸೊ ಇದರ ಮಾಹಿತಿ ಪಡ್ಕೊಂಡು ರೈತರು ಅಗತ್ಯಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ರಸಗೊಬ್ಬರಗಳನ್ನ ಬಳಕೆ ಮಾಡೋದನ್ನು ಕಡಿತಗೊಳಿಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಅಂದರೆ ನೀವು ಹೇಳ್ತಿರೋದೇನು ಅಂತಂದರೆ ಮಣ್ಣಿನ ಆರೈಕೆ ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಅಲ್ಲಿ ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ ಮಾಡುವ ಉದ್ದೇಶಕ್ಕೋಸ್ಕರ ಆ ರೀತಿಯಲ್ಲಿ ಮಾಡಬೇಕು ಅಂತ ಹೇಳ್ತಾ ಇದ್ದೆ, ಬೀರಬಾರ್ದು ಅನ್ನೋ ಉದ್ದೇಶ.
ವ್ಯತಿರಿಕ್ತ ಪರಿಣಾಮ ಬೀರಬಾರ್ದು. ನಾವು ವೈಜ್ಞಾನಿಕವಾಗಿ ಬಳಸಿದಾಗ ಅಲ್ಲಿ ಎಷ್ಟು ಅಗತ್ಯ ಇರುತ್ತೋ ಅಷ್ಟೇ ಪೋಷಕಾಂಶಗಳನ್ನು ನಾವು ಬಳಕೆ ಮಾಡಿ ಉತ್ಪಾದನಾ ವೆಚ್ಚದಲ್ಲಿ ಕಡಿಮೆ ಆಗು ಕಡಿತಗೊಳ್ಳುವಂತಿರುತ್ತದೆ.
ಹಾಂ ಹ್ಞೂ ಹಾಂ ಹಾಂ ಈಗ ಕರೆಯನ್ನು ತೆಗೆದುಕೊಳ್ಳೋಣ.
ಇದರ
ಯಲಹಂಕದಿಂದ ಇರುವಂಥ ಕರೆ. ಹಲೋ,
ಹಾಂ, ಹಲೋ.
ಹಾಂ, ಕೇಳಿ ತಮ್ಮ ಪ್ರಶ್ನೆಯನ್ನು.
ಹಾಂ, ಅದೇ ಸರ್, ನಾನು ಮಣಿ ಅನಂತ್ ಅಂತ, ಇಲ್ಲಿ ಯಲಹಂಕದಿಂದ ಮಾ ಹಾಂ
ಮಣಿ ಮಣಿಯವರು ಕೇಳಿ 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 ಮಣಿಯವರು.
ಹಾಂ ಇದು ನಮಗೆ ಇವಾಗ ಅಡಿಕೆ ತೋಟ ಕಟ್ಟಿದ್ದೀವಿ ಸರ್ ಊರಲ್ಲಿ.
ಹಾಂ,
ಹಾಂ, ಅದನ್ನು ಯಾವ ರೀತಿ ನಾವು ಸಮ್ ಇದನ್ನು ಗೊಬ್ಬರ ಎಲ್ಲ ಯಾವಾಗ ಯಾವಾಗ ಹಾಕಬೇಕು ಮತ್ತು ಯಾವ ರೀತಿ ಅದನ್ನು ಪೋಷಣೆ ಮಾಡಬೇಕು, ಅದ್ರ ಜೊತೆಗೆ ಬೇರೆ ಏನಾದ್ರು ಮಿಶ್ರ ಏನಾದ್ರು ಮಾಡ್ಬೋದಾ ಅಂತ ಕೇಳಬೇಕಿತ್ತು.
ಉತ್ತರವನ್ನು ನೀಡ್ತಾರೆ.
ನೀವು ಅಡಿಕೆ ಬೆಳೆಗಾರರಾಗಿರೋದ್ರಿಂದ ನೀವು ಹತ್ತಿರದ ತೋಟಗಾರಿಕೆ ಇಲಾಖೆಗ ಅಧಿಕಾರಿಗಳನ್ನ ಸಂಪರ್ಕ ಮಾಡ್ಬೋದು. ನಿಮ್ಮ ಫೋನ್ ನಂಬರ್ ಕೊಟ್ಟರೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾಹಿತಿ ನೀಡುವಂತೆ ನಾವು ಸಹ ಅವ್ರಿಗೆ ತಿಳಿಸೋ ತಿಳಿಸ್ತೀವಿ.
ಹ್ಞೂ ಹಾಂ ಹಾಂ ಹಾಗೆ ಇದು ಮಣ್ಣಿನ ಸಂರಕ್ಷಣೆ ಬಗ್ಗೆ ನಾವು ಮಾತಾಡ್ತಾ ಇದ್ವಿ, ಅದರ ನಿರ್ವಹಣೆಯನ್ನು, ಅದರ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ.
ಹೌದು,
ಹಾಗಿದ್ರೆ ಈ ಕಾರ್ಡ್ಗಳನ್ನು ಹೇಗೆ ಮಾಡಿಸ್ಬೇಕಾಗುತ್ತೆ ಅಂತ ತಾವು ಹೇಳ್ತೀರಾ?
ಅದು ಪೋರ್ಟಲಲ್ಲಿ ನಾವು ಏನು ತಾಕುಗಳ ಆಧರಿಸಿ ರೈತರ ಸರ್ವೆ ನಂಬರ್ ಮತ್ತು ಎಫ್ ಐ ಡಿ ಅನ್ನೋ ಒಂದು I D ಸಹ ಇರುತ್ತೆ.
ಹ್ಞೂ
ಅದರ ಬೇಸಿಸ್ ಮೇಲೆ ನಾವು ವಿಶ್ಲೇಷಣೆ ನಂತರ ಎಲ್ಲ ಪೋಷಕಾಂಶಗಳ ವಿವರಗಳನ್ನು ನಾವು ಅಳ್ ಅಳವಡಿಸ್ತೀವಿ.
ಹ್ಞೂ
ರೈತವಾರು ಮಾಹಿತಿಯನ್ನು ಅಳವಡಿಸಿದಾಗ ಕೇಂದ್ರ ಸರ್ಕಾರದಿಂದ ನಮಗೆ ಅನುಮತಿ ನೀಡಿದ ತಕ್ಷಣವೇ ನಾವು ಅದನ್ನು ಪ್ರಿಂಟೌಟ್ ತೆಗೆದುಕೊಂಡು ಸಂಬಂಧಪಟ್ಟ ರೈತರಿಗೆ ತಲುಪಿಸುವಂಥ ವ್ಯವಸ್ಥೆ ಇರುತ್ತೆ.
ಹ್ಞೂ ಹ್ಞೂ ಹಾಗಿದ್ರೆ ಈಗ ನಾನು ಹೇಳಿ ಈಗಾಗಲೇ ನಾನು ಪ್ರಶ್ನೆ ಕೇಳಿದ್ದೆ ನಾನು, ಆ ಮಣ್ಣು ಯಾವ ರೀತಿಯಲ್ಲಿದೆ, ಹೇಗಿದೆ ಅಂತ ತಿಳ್ಕೊಳ್ಬೇಕು ಅನ್ನೋದಾದರೆ ಅವರು ತಮ್ಮನ್ನು ನೇರವಾಗಿ ಬಂದು ಭೇಟಿ ಮಾಡಬೇಕಾ ಅಥವಾ ತಾವು ಪ್ರತಿಯೊಂದು ಭೂಮಿಗೂ ಹೋಗಿ ಈ ರೀತಿಯಲ್ಲಿ ಪರೀಕ್ಷೆಗಳನ್ನು ಮಾಡ್ತೀರಾ ಹೇಗೆ?
ಸಾಮಾನ್ಯವಾಗಿ ನಮಗೆ ಆ್ಯಕ್ಚುಲಾಗಿ ಹೇಳೋದಾದರೆ ಕ್ರಿಯಾ ಯೋಜನೆ ಇರುತ್ತೆ.
ಹ್ಞೂ ಹ್ಞೂ
ಇಷ್ಟು ಅನಾಲಿಸಿಸ್ ಸ್ಯಾಂಪಲ್ಸ್ನ ನಾವು ನಮ್ಮ ಲ್ಯಾಬ್ಗಳಲ್ಲಿರುವಂಥ ಕೆಪಾಸಿಟಿ ಆಧರಿಸಿ ನಾವು ಇಷ್ಟು ಪ್ರತಿ ವರ್ಷ ಇಷ್ಟು ಸ್ಯಾಂಪಲ್ ಮಣ್ಣು ಮಾದರಿಗಳ ವಿಶ್ಲೇಷಣೆ ಮಾಡುವಂಥದ್ದು ಇರುತ್ತೆ.
ಹ್ಞೂ
ನಾವು ಸಹ ರೈತರ ತಾಕುಗಳಿಗೆ ಭೇಟಿ ನೀಡಿ ಮಣ್ಣು ಪರೀಕ್ಷೆ ಮಾಡ್ತೀವಿ, ಮಾದರಿಗಳನ್ನು ತೆಗೆದುಕೊಂಡು ಅದಲ್ಲದೆ ರೈತರು ಸಹ ರೈತ ಸಂಪರ್ಕ ಹತ್ತಿರ ರೈತ ಸಂಪರ್ಕ ಕೇಂದ್ರಗಳಿಗೆ ಭೇಟಿ ನೀಡಿ ವಿಶ್ಲೇಷಣೆ ಮಾಡ್ಕೊಳ್ಳೋಕೆ ಕೇಳ್ಕೊಂಡ್ರೆ ಅದನ್ನು ಸಹ ನಾವು ಮಾಡಿಕೊಡುವಂಥ ವ್ಯವಸ್ಥೆ ಇರುತ್ತೆ.
ಹ್ಞೂ ಇದರ ಜೊತೆಗೆ ಮುಖ್ಯವಾಗಿ ಬೇಕಾಗಿರೋದೇನು ಅಂತಂದರೆ ಈ ಬಿತ್ತನೆ ಬೀಜಗಳು ತುಂಬ ಮುಖ್ಯ ಆಗುತ್ತೆ. ಸೊ ಈ ಬಿತ್ತನೆ ಬೀಜಗಳನ್ನು ಅವರು ಆ ಒಂದು ಪೂರೈಕೆ ಮಾಡಬೇಕು ಅನ್ನೋದಾದರೆ, ಅವ್ರು ಪಡ್ಕೊಳ್ಬೇಕು ಅನ್ನೋದಾದರೆ ಯಾರನ್ನ ಸಂಪರ್ಕ ಮಾಡಬೇಕು, ಹೇಗೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಹೇಳೋದು.
ಎಲ್ಲ ಸೌಲಭ್ಯಗಳು ನಾವು ಹೋಬಳಿ ಮಟ್ಟದಲ್ಲಿ ಒದಗಿಸ್ತಾ ಇದ್ದೀವಿ ಕೃಷಿ ಇಲಾಖೆ ವತಿಯಿಂದ. ಅಲ್ಲಿ ಕೃಷಿ ಅಧಿಕಾರಿ ಅಂತ ಒಬ್ಬ ಅಧಿಕಾರಿನೂ ಸಹ ನಿಯೋಜಿಸಿ ಅವ್ರ ಮುಖಾಂತರ ನಾವು ಎಲ್ಲ ಯೋಜನೆಗಳನ್ನು ಅನುಷ್ಠಾನ ಮಾಡ್ತಾ ಇರುವಂಥದ್ದಿದೆ. ಸೊ ಈ ಯಾವುದೇ ರೈತ ಅಗತ್ಯಕ್ಕೆ ಅನುಗುಣವಾಗಿ ಬಿತ್ತನೆ ಮುಂಗಾರು ಹಂಗಾಮು ಇರ್ಬೋದು, ಹಿಂಗಾರು ಇರ್ಬೋದು, ಬಿತ್ತನೆ ಬೀಜಗಳ ಬೀಜಗಳ ಅಗತ್ಯ ಇದ್ದವರು ರೈತ ಸಂಪರ್ಕಕ್ಕೆ ಭೇಟಿ ನೀಡಿ ಅವರು ಸಂಬಂಧಪಟ್ಟ ದಾಖಲೆಗಳನ್ನು
ಬಿತ್ತನೆ ಬೀಜಕ್ಕೆ ಸಂಬಂಧಪಟ್ಟಂತೆ ಮಾತಾಡೋಣ. ಆದ್ರೆ ಅದಕ್ಕಿಂತ ಮುಂಚೆ ಒಂದು ಕರೆನ ತೆಗೆದುಕೊಂಬೋಣ. ಆ ರಾಯಚೂರಿಂದ ಕರೆ ಇರುವಂತದ್ದು ಈರಪ್ಪ ಅವರೇ, ಕೇಳಿ ತಮ್ಮ ಪ್ರಶ್ನೆಯನ್ನ.
ನಮಸ್ಕಾರ.
ನಮಸ್ಕಾರ, ಕೇಳಿ ಕೇಳಿ ಕೇಳಿ.
ಮೇಡಮ್ ಅವರೇ, ನಾವು ಕೇಳೋ ಪ್ರಶ್ನೆ ಏನಂದ್ರೆ, ಹಾ ಸರ್, ನಾವು ಕೇಳೋ ಪ್ರಶ್ನೆ ಏನಂದ್ರೆ, ಮಣ್ಣು ಪರೀಕ್ಷೆ ಮಾಡೋದಕ್ಕೆ ಆದ್ರೆ ಜಿಲ್ಲಾವಾರು ದೂರ ಆಗ್ತಿರ್ತಾ ಇದೆ ನಮಗೆ ರೈತರಿಗೆ.
ಹಾ ಹಾ ಹಾ
ಹಾ ನಮಗೆ ತಾಲೂಕ್ ಲೆವೆಲ್ ಅಲ್ಲಿ ಮಣ್ಣು ಪರೀಕ್ಷೆ ಮಾಡೋಕಾದ್ರೆ ಒಂದ್ ಸ್ವಲ್ಪ ಅನುಕೂಲತೆ ಸಿಗ್ತೈತೆ ಸರ್.
ಹಾ ಹಾ ತಾಲೂಕು ಮಟ್ಟದಲ್ಲಿ
ಈಗ ಹಾ ರೈತರು ಜಿಲ್ಲಾ ಮಟ್ಟಕ್ಕೆ ಹೋಗ್ಬೇಕಂದ್ರೆ ನಮ್ಗೆ ವ್ಯವಸಾಯ ಬಿಟ್ಟು ಹೋಗಕ್ಕಾಗಲ್ಲ.
ಹ್ಮ್ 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 ಹ್ಮ್
ಅದ್ರ ಸಲುವಾಗಿ ಇಲ್ಲೇ ತಾಲೂಕ್ ಲೆವೆಲ್ ಅಲ್ಲಿ ನಮ್ಮ ಮಣ್ಣು ಪರೀಕ್ಷೆ ಆದ್ರೆ ಪರವಾಗಿಲ್ಲ ಅಂತ
ಉತ್ತರವನ್ನು ನೀಡ್ತಾರೆ.
ಈಗ ಸದ್ಯ ನಾವು ಜಿಲ್ಲಾ ಮಟ್ಟದಲ್ಲಿ ವಿಶ್ಲೇಷಣೆಗಾಗಿ ಪ್ರಯೋಗಾಲಯಗಳನ್ನು ಮಾಡ್ಕೊಂಡಿರೋಂಥದ್ದಿದೆ. ನಾವು ತಾಲೂಕು ಮಟ್ಟದಲ್ಲೂ ಸಹ ನಾವೇ ಬಂದು ಸ್ವತಃ ಮಾದರಿಗಳನ್ನು ಕಲೆಕ್ಟ್ ಮಾಡಿಕೊಂಡು ನಾವು ವಿಶ್ಲೇಷಣೆ ಮಾಡಿ ತಮಗೆಲ್ಲ ಮಾಹಿತಿ ಒದಗಿಸ್ತಾ ಇದ್ದೀವಿ. ತಾಲೂಕು ಮಟ್ಟದಲ್ಲಿ ಮುಂದಿನ ದಿನಗಳು ಅವಶ್ಯಕತೆ ಇದ್ದರೆ ನಾವು ಖಂಡಿತ ಇದನ್ನು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದು ಆಯೋಜನೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ.
ಅಂದರೆ ಒಟ್ಟಿನಲ್ಲಿ ಏನಂತಂದರೆ ಅವ್ರು ಕೇಳ್ತಿರುವಂಥದ್ದು ತಾಲೂಕು ಮಟ್ಟದಲ್ಲಿ ಅನ್ನುವಂಥದ್ದು ಕೂಡ ಅದು ಒಂದು ರೀತಿಯಲ್ಲಿ ನಿಜನೇನೆ.
ತಾಲೂಕು ಮಟ್ಟದಲ್ಲಿ
ಹಾಂ, ಈ ಬಿತ್ತನೆ ಬೀಜಕ್ಕೆ ಸಂಬಂಧಪಟ್ಟಂತೆ ಈಗ ಯಾಕೆಂತಂದ್ರೆ ಅನೇಕರು ಏನು ಮಾಡ್ತಾರೆ, ಬೆಳೆಯನ್ನು ಬೆಳೀತಾರೆ, ಬೆಳೆದ ನಂತರದಲ್ಲಿ ಕೊನೆಯಲ್ಲಿ ಫಸಲು ಬಂದಿಲ್ಲ ಅಂತಂದರೆ ತುಂಬ ಅವ್ರಿಗೆ ಒಂದು ರೀತಿ ಬೇಜಾರಾಗುತ್ತೆ, ಏನಪ್ಪ ಈ ರೀತಿನೆಲ್ಲ ಆಯಿತು ಅಂತ ಅಂದ್ಬಿಟ್ಟು. ಹಾಗಾಗಿ ತುಂಬ ಮುಖ್ಯವಾಗಿರೋದು ಈ ಬಿತ್ತನೆ ಬೀಜ.
ಹೌದು, ನಮಗೆ ಎಲ್ಲ ಪರಿಕರಗಳಿಗಿಂತ ಪ್ರಮುಖವಾಗಿ ಹಾಗೂ ಗುಣಮಟ್ಟದ ಪರಿಕರ ವ್ಯವಸ್ಥೆ, ಪರಿಕರಗಳನ್ನು ಒದಗಿಸುವ ವ್ಯವಸ್ಥೆ ನಮ್ಮ ಇಲಾಖೆಯಲ್ಲಿ ಇರೋದುಂಟು. ಬಿತ್ತನೆ ಬೀಜಗಳಿಗೆ ಸೀಮಿತವಾಗಿ ಹೇಳೋದಾದರೆ ತಮಗೆಲ್ಲ ಗೊತ್ತಿದೆ, ಕರ್ನಾಟಕ ರಾಜ್ಯ ಬೀಜ ನಿಗಮ ಅಂತ ಒಂದು ಸಂಸ್ಥೆ ಇದೆ. ಅದ್ರ ಮುಖಾಂತರ ನಾವು ಪ್ರಾಮಾಣಿತ ಬಿತ್ತನೆ ಬೀಜಗಳನ್ನು ರೈತರಿಗೆ ಒದಗಿಸ್ತಾ ಬಂದಿದ್ದೇವೆ. ಸೊ ಹಾಗಾಗಿ ಎಲ್ಲ ರೀತಿಯ ವಿವಿಧ ಬೆಳೆಗಳ ತಳಿಗಳ ಗುಣಮಟ್ಟದ ಬೀಜವನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ ಇಲಾಖೆ ವತಿಯಿಂದ.
ಈಗ ಮುಂದಿನ ಕರೆಯನ್ನು ತೆಗೆದುಕೊಳ್ಳೋಣ. ಚನ್ನಪಟ್ಟಣದಿಂದ ಇರುವಂತ ಕರೆ. ಕಲ್ಲಪ್ಪ ಅವರು ಕೇಳಿ ತಮ್ಮ ಪ್ರಶ್ನೆಯನ್ನ.
ಸರ್ ನಮಸ್ತೆ.
ನಮಸ್ಕಾರ.
ಚನ್ನಪಟ್ಟಣದಿಂದ.
ಕೇಳಿ ಕೇಳಿ.
ಇದು ಅಡಿಕೆ ತೋಟದಲ್ಲಿ ನಾವು ಈಗ ಹನ್ನೆರಡು ವರ್ಷದಿಂದ ಕೃಷಿ ಮಾಡಿದ್ದೀವಿ ಸರ್.
ಯಾ ಹ್ಞೂ ಹ್ಞೂ
ಅದು ಇತ್ತೀಚೆಗೆ ಏನಾಗಿದೆ, ಸ್ವಲ್ಪ ಇಳುವರಿ ಕಡಿಮೆ ಆಗಿದೆ. ಅದರಿಂದ ರಾಸಾಯನಿಕ ಗೊಬ್ಬರ ಕೊಡ್ಬೋದಾ ಹೇಗೆ ಅಂತ.
ಹ್ಞೂ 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 ಹ್ಞೂ
ತಾವು ಮಣ್ಣು ಪರೀಕ್ಷೆ ಮಾಡಿಸಿ ಅದರ ಬೇಸಿಸ್ ಮೇಲೆ ನೀವು ರಾಸಾಯನಿಕ ಗೊಬ್ಬರ ಕೊಡಲಿಕ್ಕೆ ಕ್ರಮ ಕೈಗೊಳ್ಬೋದು. ಅದಕ್ಕಿಂತ ಮುಂಚಿತವಾಗಿ ನೀವು ತೋಟಗಾರಿಕಾ ಅಧಿಕಾರಿಗಳನ್ನು ಸಹ ನೀವು ಸಂಪರ್ಕ ಮಾಡಬೇಕಂತ ನಾನು ಕೇಳ್ಕೊಳ್ತೀನಿ.
ಹ್ಞೂ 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 ಅಂದರೆ ಇಂಥ ಸಂದರ್ಭಗಳಲ್ಲಿ ಮುಖ್ಯವಾಗಿ ರೈತರು ಏನು ಮಾಡಬೇಕಾಗುತ್ತೆ ಅನ್ಸುತ್ತೆ? ಅಂದರೆ ಅವರು ಸ್ವಯಂ ನಾನೊಂದು ಸ್ವಲ್ಪ ಫಲವತ್ತತೆಯನ್ನು ಜಾಸ್ತಿ ಮಾಡ್ಕೊಳ್ಬೇಕು ನನ್ನ ಭೂಮಿಯನ್ನು ಅನ್ನೋದಾದರೆ.
ಹಾಂ, ಹೌದು. ಹ್ಞೂ. ಇತ್ತೀಚಿನ ದಿನಗಳಲ್ಲಿ ನಾವು ಸಾವಯವ ಕೃಷಿ ಅಥವಾ ನೈಸರ್ಗಿಕ ಕೃಷಿಗೆ ಹೆಚ್ಚಿನ ಒತ್ತು ನೀಡ್ತಾ ಇದ್ದೇವೆ.
ಹ್ಞೂ ಹ್ಞೂ
ಹಾಗಾಗಿ ಅವರು ನಾನು ಸಜೆಸ್ಟ್ ಮಾಡೋದೇನೆಂದರೆ ಮೊದಲು ಅವ್ರ ಮಣ್ಣು ಪರೀಕ್ಷೆ ಮಾಡಿಸ್ಲಿ.
ಹ್ಞೂ
ಸೊ ರಾಸಾಯನಿಕ ಗೊಬ್ಬರಗಳ ಬಳಕೆ ಕುರಿತಾಗಿ ಆ ಮಣ್ಣು ಫಲವತ್ತತೆ ಆಧರಿಸಿ ನಾವು ಬಳಕೆ ಮಾಡುವಂಥದ್ದು ಇದೆ. ಆದಾಗಿಯೂ ನಾವು ಸಾವಯವ ಇಂಗಾಲ ಹೆಚ್ಚಿಸುವ ನಿಟ್ಟಿನಲ್ಲಿ ಸಾವಯವ ಕೃಷಿ ಪದ್ಧತಿಗಳನ್ನು ಅಳವಡಿಸ್ಕೊಂಡ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಹ್ಞೂ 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 ಇದರ ಜೊತೆಗೆ ನಾವು ಬಿತ್ತನೆ ಬೀಜದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಇದನ್ನು ನೀವು ಹೇಳ್ತಾ ಇದ್ದೀರಾ ಕೆಲವು ಒಂದು ನಿರ್ದಿಷ್ಟವಾದಂಥ ಸ್ಥಳದಲ್ಲಿ ಅವರು ತೆಗೆದುಕೊಳ್ಬೇಕು ಅಂತಂದ್ಬಿಟ್ಟು. ರೈತರು ಸಾಮಾನ್ಯವಾಗಿ ಹೇಳೋದಾದರೆ ಅವರು ಯಾವ ರೀತಿಯಲ್ಲಿ ಮೋಸ ಹೋಗುವಂಥ ಅವಕಾಶಗಳು ಜಾಸ್ತಿ ಇರುತ್ತೆ?
ಹಾಂ, ಈಗ ಇಲಾಖೆಯಲ್ಲಿ ನಾವು ಪ್ರಮಾಣಿತ ಬಿತ್ತನೆ ಬೀಜ ಕೊಡೋದ್ರಿಂದ ಯಾವುದೇ ರೀತಿಯ ತೊಂದರೆಗಳು ಕಂಡು ಬರೋದಿಲ್ಲ. ಯಾಕಂದರೆ ಅದು ಗುಣಮಟ್ಟದಲ್ಲಿ ಪ ಗುಣಮಟ್ಟ ಪರೀಕ್ಷೆಗೊಳಪಡಿಸಿ ವಿತರಣೆ ಮಾಡುವಂಥ ಬಿತ್ತನೆ ಬೀಜ ಆಗಿರುತ್ತದೆ. ಸೊ ಹಾಗಾಗಿ ನಾನು ರಿಕ್ವೆಸ್ಟ್ ಮಾಡೋದೇನೆಂದರೆ ಎಲ್ಲ ರೈತರು ಪ್ರಾಮಾಣಿತ ಬಿತ್ತನೆ ಬೀಜಗಳನ್ನೇ ಆದಷ್ಟು ಬಳಕೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಳ್ತೀನಿ.
ಹಾಂ ಹಾಂ ಈಗ ಮುಂದಿನ ಕರೆಯನ್ನು ತೆಗೆದುಕೊಳ್ಳೋಣ. ಚಿತ್ರದುರ್ಗದಿಂದ ಇರುವಂಥ ಕರೆ. ಮಂಜುನಾಥ್ ರೆಡ್ಡಿ ಅವರು ಕೇಳಿ ತಮ್ಮ ಪ್ರಶ್ನೆಯನ್ನ. ಹಲೋ, ನಮಸ್ಕಾರ, ಕೇಳಿ.
ಸರ್ ನಮಸ್ತೆ ಸರ್. ಮೇಡಮ್, ನಮ್ಮಲ್ಲಿ ಮೇಯ್ಸ್ ಸೀಡ್ಸ್ ಎಲ್ಲ ಪ್ರೈವೇಟ್ ಕಂಪ್ನಿಗಳವ್ರು ಬಂದು F one F two seeds ಕೊಟ್ಟು ನಮ್ಮ ಹತ್ರ ಬೆಳೆಸ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದನ್ನೇ ನಿಮ್ಮ ರೈತ ಸಂಪರ್ಕ ಕೇಂದ್ರದಿಂದ ನಮ್ಗೆ ಸೀಡ್ಸ್ ಕೊಟ್ಟರೆ ನಾವೇ ಸೀಡ್ಸ್ ಬೆಳ್ಕೊಂಡ್ಬಿಡ್ತೇವೆ.
ಈಗ ನಮ್ಮ ಇಲಾಖೆ ವತಿಯಿಂದ ನಾವು ಪ್ರಾಮಾಣಿತ ಬಿತ್ತನೆ ಬೀಜ ಮಾಡಲಿಕ್ಕೆ ಕ್ರಮ ವಹಿಸಿದ್ದೇವೆ. ಸೊ ಈ ಬೇಯಿಸು ಸಹ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಕೆಲವರು ಕಂಪನಿಗಳು, ಪ್ರೈವೇಟ್ ಕಂಪನಿಗಳ ಮುಖಾಂತರ ಟೆಂಡರಲ್ಲಿ ಭಾಗವಹಿಸಿದಾಗ ಅವ್ರಿಗೂ ಸಹ ನಾವು ಆದೇಶ ಕೊಟ್ಟು ವಿತರಣೆ ಮಾಡೋಕ್ಕೆ ವ್ಯವಸ್ಥೆ ಇದೆ.
ಹ್ಞೂ ಹ್ಞೂ ಹಾಗಿದ್ರೆ ಒಟ್ಟಿನಲ್ಲಿ ಅವರು ಆಯ್ಕೆ ಮಾಡುವಂಥ ಸಂದರ್ಭದಲ್ಲಿ ಪ್ರಾಮಾಣಿಕತ್ವವಾಗಿರುವಂಥದ್ದು ಅನ್ನೋದನ್ನು ಅವ್ರಿಗೆ ಪರಿಗಣಿಸಬೇಕಾಗುತ್ತೆ ತಾವು ಹೇಳ್ತಾ ಇದ್ದೀರಾ.
ಹೌದು, ಕ್ವಾಲಿಟಿ ಟೆಸ್ಟ್ ಮಾಡಿರೋಂಥ ಬಿತ್ತನೆ ಬೀಜಗಳನ್ನು ಅವರು ಬಳಕೆ ಮಾಡುವಂಥದ್ದು ಬಹಳ ಅಗತ್ಯ ಕೃಷಿಯಲ್ಲಿ.
ಹ್ಞೂ ಹ್ಞೂ ಹಾಂ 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 ಮತ್ತು ಇದ್ರ ಜೊತೆಗೆ ತಾವೊಂದು ಮಾತು ಹೇಳ್ತಾ ಇದ್ರಿ, ಕೃಷಿ ಭಾಗ್ಯ ಯೋಜನೆ ಅಂತ ಅಂದ್ಬಿಟ್ಟು.
ಹಾಂ,
ಸೊ ಹಾಗಿದ್ರೆ ಕೃಷಿ ಭಾಗ್ಯ ಯೋಜನೆ ಅನ್ನೋಂಥದ್ದು ಏನಿದೆ?
ಕೃಷಿ ಭಾಗ್ಯ ನಮ್ಮ ರಾಜ್ಯ ಸರ್ಕಾರದ ಒಂದು ಪ್ರಮುಖ ಯೋಜನೆ ಆಗಿದೆ.
ಹ್ಞೂ ಹ್ಞೂ
ಇದರ ಪ್ರಮುಖ ಉದ್ದೇಶ ಏನಪ್ಪ ಅಂದರೆ ಸುಸ್ಥಿರತೆನ ಕಾಯ್ದುಕೊಳ್ಬೇಕು ಅಂತ.
ಹ್ಮ್ ಹ್ಮ್
ಅದು ಪರಿಸರ ಇರ್ಬೋದು, ಆದಾಯದ ನಿಟ್ಟಿನಲ್ಲಿರ್ಬೋದು, ಅದು ಉತ್ಪಾದನೆ ಇರ್ಬೋದು, ಯಾವುದೇ ರೀತಿಯಲ್ಲೂ ರೈತರಿಗೆ ಹೊಡೆತ ಆಗಬಾರ್ದು.
ಹ್ಮ್
ತಮಗೆಲ್ಲ ಗೊತ್ತಿದೆ, ನಮ್ಮ ಮಳೆ ಆಶ್ರಿತ ಪ್ರದೇಶದಲ್ಲಿ ರೈತರು ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸುವಂಥದ್ದಿದೆ.
ಹ್ಮ್ ಹ್ಮ್
ಸೊ ಈಗ ಮ ಬರಗಾಲ ಇರ್ಬೋದು ಅಥವಾ ಬೇರೆ ಇನ್ಯಾವುದೇ ರೀತಿಯ ಸಮಸ್ಯೆಗಳು ಒಡ್ಡಿದಾಗ ಕೃಷಿ ಭಾಗ್ಯ ಅಂತ ಯೋಜನೆಯಡಿ ಅವರು ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ನೀರನ್ನು ಬಳಕೆ ಮಾಡುವಂಥದ್ದು ಇರುತ್ತೆ ಹಾಗೂ ನೀರಿನ ಸದ್ಬಳಕೆ ಕೂಡ ಆಗುತ್ತೆ.
ಹ್ಮ್ ಇದ್ರ ಬಗ್ಗೆ ಮಾತಾಡೋಣ, ಆದ್ರೆ ಅದಕ್ಕಿಂತ ಮುಂಚೆ ಇನ್ನೊಂದು ಕರೆ ಬಂದಿದೆ.
ಸೊ ಕೃಷಿ ಭಾಗ್ಯ ಯೋಜನೆ ಒಂದು ಪ್ಯಾಕ್. ಹಾಂ, ಓಕೆ.
ಆ ಗುರುಶಾಂತಪ್ಪ ಅವರೇ, ಕೇಳಿ ತಮ್ಮ ಪ್ರಶ್ನೆಯನ್ನ. ಹಾಸನದಿಂದ ಇರುವಂತ ಕರೆ.
ನಮಸ್ತೆ,
ನಮಸ್ಕಾರ, ಕೇಳಿ
ಗುರುಶಾಂತಪ್ಪ ಹಳೇಬೀಡು, ರಾಜಗೆರೆ ಹಳೇಬೀಡು ಹೋಬಳಿ.
ಕೇಳಿ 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 ಕೇಳಿ.
ನಮ್ಮದು ಒಂದು ನೂರು ಗಿಡ ನಿಂಬೆ ಗಿಡ ಇದೆ.
ಹ್ಮ್
ಸರಿ, ಯಾಕೋ ಗಿಡ ಎರಡನೇ ವರ್ಷದ ಗಿಡ
ಹ್ಮ್
ಗಿಡ ಯಾಕೆ ಹಳದಿ ಕಲರ್ ಬರ್ತಿದೆಯಲ್ಲ, ಏನು ಮಾಡೋದು?
ಹಾ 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 ಅವ್ರದ್ದು ನಿಂಬೆ ಗಿಡ ಎಲೆ ಉದುರ್ತಾ ಇದೆ, ಹಳದಿ ಬಣ್ಣಕ್ಕೆ ಬಂದಿದೆ ಅಂತ ಹೇಳ್ತಾ ಇದ್ದೀರಾ.
ಹಳದಿ ಕಲರ್ ಬಂದು ಎಲೆ ಉದುರ್ತಾ ಇದೆ. ಹಾಂ ಹಾಂ ಅದಕ್ಕೆ
ಹ್ಮ್
ಇದು
ಸೂಕ್ತ ಪರಿಹಾರ.
ಹ್ಮ್
ತಾವು ದಯವಿಟ್ಟು ಹತ್ತಿರದ ತೋಟಗಾರಿಕಾ ಇಲಾಖೆಗಳ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಸ್ ಸಂಪರ್ಕಿಸಿ, ಅಲ್ಲದೇ ಇದ್ದರೂ ರೈತ ಸಂಪರ್ಕಕ್ಕೆ ಭೇಟಿ ನೀಡಿ ಏನು ರೋಗಗ್ರಸ್ತ ಗಿಡದ ಒಂದು ಸ್ಯಾಂಪಲನ್ನು ತಾವು ದಯವಿಟ್ಟು ರೈತ ಸಂಪರ್ಕಕ್ಕೆ ಕೊಂಡೊಯ್ದು ಅಲ್ಲಿ ಮಾರ್ಗದರ್ಶನ ಪಡಿಬೋದು ಅಂತ ನಾನು
ಹಾಂ ಹಾಂ.
ಹ್ಮ್ ಹ್ಮ್ ಅಂದ್ರೆ ಮಾದರಿ ಅಂದ್ರೆ ಮಾದರಿಯನ್ನು ಅವ್ರು ತೆಗೆದುಕೊಂಡು ಹೋಗ್ಬೇಕಾಗತ್ತೆ, ಅಲ್ಲಿ ತೋರಿಸಿ ಈ ರೀತಿ ಆಗ್ತಾ ಇದೆ, ಇದಕ್ಕೇನು ಪರಿಹಾರ,
ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹೌದು, ಹಾಂ, ಏನು ಸಮಸ್ಯೆ ಅಂತ ಅವರು ನಿಮಗೆ ಹೇಳಲಿಕ್ಕೆ ಒಂದು ಸೂಕ್ತ ಮಾರ್ಗದರ್ಶನ ನೀಡೋ ನಿಟ್ ಪಡೆದುಕೊಳ್ಳೋ ನಿಟ್ಟಿನಲ್ಲಿ ನಿಮಗೆ ನಾನು ಅನುಕೂಲ ಆಗುತ್ತೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಮಾರ್ಗದರ್ಶನ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನುಕೂಲ ಆಗುತ್ತೆ. ಹ್ಮ್ ಹ್ಮ್ ಮತ್ತೆ ಕೃಷಿ ಭಾಗ್ಯ ಸಮ ಇದಕ್ಕೆ ಸಮ ಯೋಜನೆಗೆ ಸಂಬಂಧಪಟ್ಟಂತೆ ನಾವು ಮಾತಾಡೋದಾದ್ರೆ ಅದರ ಮುಖ್ಯವಾದ ಉದ್ದೇಶ ಏನು ಅಂತನ್ನುವಂಥದ್ದು.
ಹಾಂ, ಆದಾಯದಲ್ಲಿ ಸುಸ್ಥಿರತೆ ಕಾಯ್ದುಕೊಳ್ಳೋದು ಒಂದಾದರೆ, ಸಂಪನ್ಮೂಲಗಳ ಸದ್ಬಳಕೆ.
ಹ್ಮ್ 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 ಹ್ಮ್
ಈಗ ಬರಗಾಲದ ಟೈಮಲ್ಲಿ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವರು ನೀರಿನ ನೀರನ್ನು ಕ್ರಿಟಿಕಲ್ ಸ್ಟೇಜಸ್ ಅಂತ ನಾವು ಏನು ಹೇಳ್ತೀವಿ, ಬೆಳೆಯ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀರು ಹಾಯಿಸಿ ಅವರು ಆದಾಯದಲ್ಲಿ ಏನು ಏರಿಳಿತಗಳಾಗುತ್ತೆ ಅದನ್ನು ನಿಯಂತ್ರಣ ಮಾಡೋಕ್ಕೆ ಇದೊಂದು ವರದಾನ ಅಂತಲೇ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಹ್ಮ್ ಹ್ಮ್ ಹಾಂ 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 ಇದರ ಜೊತೆಗೆ ಈ ಕೃಷಿ ಭಾಗ್ಯ ಯೋಜನೆ ಪಡ್ಕೊಳ್ಬೇಕು ಅನ್ನೋದಾದರೆ ಆ ಫಲಾನುಭವಿಗಳನ್ನು ಹೇಗೆ ಆಯ್ಕೆ ಮಾಡ್ತೀರಾ ನೀವು?
ಹಾಂ, ಅಂದರೆ ಪ್ರಮುಖವಾಗಿ ಇಲ್ಲಿ ಅವ್ರಿಗೆ ಒಂದು ಎಕರೆ ಜಮೀನು ಇರೋವಂಥದ್ದು ಇರಬೇಕು.
ಹ್ಮ್ ಹ್ಮ್
ಈ ಹಿಂದೆ ಅವರು ಈ ಇದೇ ಯೋಜನೆಯಡಿ ಫಲಾನುಭವಿ ಆಗಿರಬಾರ್ದು. ಸೊ ಇವೆರಡು ಪ್ರಮುಖ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಮತ್ತು ನಾವು ಎಫ್ ಐ ಡಿ ಅನ್ನೋ ಒಂದು I D ಸಹ ಜನ್ರೇಟ್ ಮಾಡಿರ್ತೀವಿ.
ಹ್ಮ್ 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 ಹ್ಮ್
ಈ ಮೂರು ಪ್ರಮುಖ ಅದೇ ದಾಖಲೆಗಳನ್ನು ಒದಗಿಸಿದರೆ ಆದಲ್ಲಿ ಅವರು ಈ ಯೋಜನೆಯ ಸೌಲಭ್ಯಗಳನ್ನು ಪಡ್ಕೊಳ್ಬೋದಾಗಿದೆ.
ಹ್ಮ್ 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 ಹ್ಮ್
ಇದರಲ್ಲಿ ಪ್ರಮುಖವಾಗಿ ಐದು ರೀತಿಯ ಕೃಷಿ ಹೊಂಡಗಳನ್ನು ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಅವರಿಗೆಲ್ಲ ಅವಕಾಶ ಇರುವಂಥದ್ದಿದೆ. ಇದಲ್ಲದೆ ಕ್ಷೇತ್ರ ಬದು ನಿರ್ಮಾಣ, ಪಾಲಿಥೀನ್ ಹೊದಿಕೆ, ಮತ್ತು ನೀರು ಹಾಯಿಸಲು ಪಂಪ್ಸೆಟ್ ಸಹ ನೀಡುವಂಥದ್ದಿದೆ. ಸದ್ ನೀರಿನ ಸದ್ಬಳಕೆಗಾಗಿ ತುಂತುರು ನೀರಾವರಿ ಘಟಕಗಳನ್ನು ಸಹ ನಾವು ನೀಡುವಂಥದ್ದಿದೆ.
ಹ್ಮ್ ಹ್ಮ್.
ಇದ್ರ ಜೊತೆಗೆ ತಂತಿ ಬೇಲಿ ಮತ್ತು ಬೋ ಬೋರ್ಡನ್ನು ಸಹ ಅವ್ರು ಹಾಕ್ಸ್ಕೊಳ್ಬೇಕಾಗತ್ತೆ.
ಈಗೊಂದು ಕರೆಯನ್ನು ತೆಗೆದುಕೊಳ್ಳೋಣ. ವಿಜಯನಗರದಿಂದ ಇರುವಂಥ ಕರೆ, ವಿಜಯನಗರ ಜಿಲ್ಲೆ ಇದು. ಕೊಟ್ರೇಶಿ ಅವರೇ, ಕೇಳಿ ತಮ್ಮ ಪ್ರಶ್ನೆಯನ್ನ. ಹಲೋ, ಕೇಳಿ ಪ್ರಶ್ನೆಯನ್ನ ಕೊಟ್ರೇಶಿ ಅವರೇ.
ಹ್ಞೂ ರೀ. ಹಲೋ, ಹೇಳಿ.
ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತದೆ ಕೇಳಿಸ್ತದೆ.
ಪ್ರಶ್ನೆಯನ್ನೇ ಕೇಳಿ.
ಹಾಂ, ಹಲೋ ಮೇಡಮ್,
ಹೇಳಿ ಹೇಳಿ.
ನಮಸ್ತೆ. ಅದು ನಾವು ಇಲ್ಲಿ ವಿಜಯನಗರ ವಿಜಯನಗರ ಜಿಲ್ಲೆಯಿಂದ ಮಾತಾಡೋದಮ್ಮ.
ನಮಸ್ತೆ, ಹೇಳಿ ಹೇಳಿ ಹೇಳಿ
ನಮ್ಮದು ನಾಲ್ಕು ಎಕರೆ ಜಮೀನಿದೆ.
ಹ್ಮ್
ಹೇಳಿ.
ಈಗ ಹಿಂಗಾರಿ ಬೆಳೆಗಳಾದ ಈ ಕರೆ ಕಡ್ಲಿ ಆಮೇಲೆ ಜೋಳ ಬಿತ್ತವಲ್ಲಮ್ಮ,
ಹಾಂ,
ಹ್ಮ್
ಅದಕ್ಕೆ ಸಬ್ಸಿಡಿ ಕೇಳಿದರೆ ನಮ್ಮದು ಎಸ್ ಸಿ ಎಸ್ ಟಿ ಬರ್ತದೆ ಅಮ್ಮ.
ಸಬ್ಸಿಡಿ ಕೇಳಿ.
ಅದ್ರ ಸರಿಯಾದ ಮಾಹಿತಿ ನಮಗೆ ಕೊಡವಲ್ರಿ ಇಲ್ಲಿ ಅವರು.
ಇಲ್ಲ, ತಾವು ದಯವಿಟ್ಟು ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಗೆ ಅಥವಾ ಜಂಟಿ ಕೃಷಿ ನಿರ್ದೇಶಕರ ಕಚೇರಿಗೆ ಸಂಪರ್ಕ ಮಾಡಿ ಮಾಹಿತಿ ಪಡ್ಕೊಳ್ಬೋದು. ಖಂಡಿತ ತಮಗೆ ಅವ್ರ ಮಾಹಿತಿ ನೀಡುವಂಥದ್ದು ಇರುತ್ತೆ.
ಇಲ್ಲ.
ಹಾಂ ಅಂದರೆ ಅವರು ಒಟ್ಟಿನಲ್ಲಿ ಮಾಹಿತಿಯನ್ನು ನೇರವಾಗಿ ಹೋಗಿ ಪಡ್ಕೊಳ್ಬಹುದು ಅಂತಲೂ ತಾವು ಹೇಳ್ತಾ ಇದ್ದೀರಾ.
ಹಾಂ,
ಇದ್ರ ಜೊತೆಗೆ ಈ ಕೃಷಿ ಭಾಗ್ಯ ಯೋಜನೆ ಯಾವ್ಯಾವ ಘಟಕಗಳಿಗೆ ಈ ಒಂದು ಸಹಾಯಧನವನ್ನು ಪಡ್ಕೊಳ್ಬಹುದು ಅಥವಾ?
ನಾನು ಈಗಾಗಲೇ ಹೇಳ್ದಾಗೆ ಇದರಲ್ಲಿ ಕ್ಷೇತ್ರ ಬದು ನಿರ್ಮಾಣ, ಪಾಲಿಥಿನ್ ಹೊದಿಕೆ, ಪಂಪ್ಸೆಟ್ ಮತ್ತು ತುಂತುರು ನೀರಾವರಿ ಅಥವಾ ಹನಿ ನೀರಾವರಿ ಘಟಕಗಳನ್ನು ಅಳವಡಿಸ್ಕೊಳ್ಳಿಕ್ಕೆ ಸಾಮಾನ್ಯ ರೈತರಿಗೆ ಶೇಕಡ ಎಂಬತ್ತರಷ್ಟು ಸಹಾಯಧನ ನೀಡ್ತಾ ಇದ್ದೇವೆ.
ಹ್ಮ್ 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 ಹ್ಮ್
ಹಾಗೆ ಪರಿಶಿಷ್ಟ ಜಾತಿ ಮತ್ತು ಪ ಪರಿಶಿಷ್ಟ ಪಂಗಡದ ರೈತರಿಗೆ ಶೇಕಡ ತೊಂಬತ್ತರಷ್ಟು ಸಹಾಯಧನ ಒದಗಿಸ್ತಾ ಇದ್ದೇವೆ.
ಹಾಂ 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 ಇದರ ಜೊತೆಗೆ ತಾವು ಒಂದು ಮಾತು ಹೇಳ್ತಾ ಇದ್ರಿ, ಕರ್ನಾಟಕ ರೈತ ಸಮೃದ್ಧಿ ಯೋಜನೆ ಅಂತ ಅಂದ್ಬಿಟ್ಟು.
ಹಾಂ,
ಈ ಒಂದು ಯೋಜನೆ ಯಾವ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಥವಾ ಅದರ ಉದ್ದೇಶ ಏನು ಅಂತ ಹೇಳ್ತೀರಾ?
ಇದು ಪ್ರಮುಖವಾಗಿ ಈ ರೈತರು ಕೃಷಿ ಹೊಂಡ ಮಾಡಿಸ್ಕೊಂಡಿರೋವಂಥವ್ರು ಇರಬೇಕು.
ಹ್ಮ್
ಇದರ ಜೊತೆಗೆ ನಾವೇನು ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಂಡಿರುವಂಥ ರೈತರಿಗೆ ನಾವು ಈ ಸಹಾಯಧನವನ್ನು ಒದಗಿಸ್ತಾ ಇದ್ದೀವಿ.
ಹ್ಮ್
ಇದು ಒಂದು ಇಲಾಖೆಯ ಪ್ರಮುಖ ಯೋಜನೆ ಆಗಿದೆ.
ಹಾಂ ಹಾಂ ಅಂದರೆ ಯಾವ ರೀತಿಯಲ್ಲಿ ಅವರು ರೈತ ಸಮೃದ್ಧಿ ಅನ್ನುವಂಥದ್ದು ಯಾವ ಯಾವ ಅರ್ಥ ಕೊಡುತ್ತದು?
ಅವರು ಎಲ್ಲ ಕೃಷಿ ಅಂದರೆ ಬರೀ ಕೃ ಕೃಷಿ ಬೆಳೆಗಳಿಗಷ್ಟೇ ಸೀಮಿತ ಆಗದೆ ತೋಟಗಾರಿಕೆ ಬೆಳೆಗಳಿರ್ಬೋದು, ಹೈನುಗಾರಿಕೆ ಇರ್ಬೋದು, ರೇಷ್ಮೆ ಇರ್ಬೋದು, ಈ ಥರ ಎಲ್ಲ ರೀತಿಯ ಕಾಂಪೊನೆಂಟ್ ಸಮಗ್ರ ಕೃಷಿ ಅಂತ ನಾವು ಹೇಳ್ತೀವಿ ಇದಕ್ಕೆ.
ಹಾಂ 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 ಹಾಂ
ಇದನ್ನು ಅಳವಡಿಸ್ಕೊಂಡಿರೋ ರೈತರಂತ ಗಮನದಲ್ಲಿಟ್ಕೊಂಡು ಅವ್ರಿಗೆ ಸಹಾಯಧನ ಒದಗಿಸುವಂಥದ್ದು ಇರುತ್ತೆ.
ಅಂದರೆ ಇದು ಘಟಕಗಳು ಯಾವ್ಯಾವುದು ಅಂತ ತಾವು ಹೇಳ್ತೀರಾಗಿದ್ರೆ ಇದಕ್ಕೆ ಸಂಬಂಧಪಟ್ಟಂತೆ?
ಅಂದರೆ ಪ್ರಮುಖವಾಗಿ ಕೃಷಿ ಹೊಂಡ ಇರುವಂಥದ್ದು ಇರುತ್ತೆ. ಜೊತೆಗೆ ಅವರು ತೋಟಗಾರಿಕೆ ಬೆಳೆ ಅಳವಡಿಸ್ಕೊಂಡಿರಬೇಕು, ಮತ್ತು ಹೈನುಗಾರಿಕೆ ಮಾಡುವಂಥ ರೈತರಾಗಿರ್ಬೋದು ಅಥವಾ ರೇಷ್ಮೆ ಬೆಳೆಗಾರರಾಗಿರ್ಬೋದು, ಮತ್ತು ಮಲ್ ಮೌಲ್ಯವರ್ಧನೆ ಮಾಡುವಂಥ ರೈತರರು ಸಹ ಈ ಯೋಜನೆಯ ಸೌಲಭ್ಯವನ್ನು ಪಡುವ ಪಡೆದುಕೊಳ್ಳುವಂಥದ್ದು ಇದೆ.
ಹ್ಞೂ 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 ಈಗ ಒಂದು ಕರೆಯನ್ನು ತೆಗೆದುಕೊಳ್ಳೋಣ, ಕುಣಿಗಲ್ಲಿಂದ ಇರುವಂಥ ಕರೆ. ನಾಗರಾಜ್ ಅವರ, ಕೇಳಿ ತಮ್ಮ ಪ್ರಶ್ನೆಯನ್ನ.
ಹಲೋ ಹಲೋ ಹಾಂ, ಕೇಳಿ ನಾಗರಾಜ್ ಅವ್ರ ಪ್ರಶ್ನೆಯನ್ನು ಕೇಳಿ.
ಹಲೋ. ಹಾಂ, ನಮಸ್ಕಾರ ಸರ್. ನಾವು ಮಾವು ಅಡಿಕೆ ತೋಟ, ತೆಂಗಿನ ತೋಟ ಮಾಡಿದ್ದೀವಿ
ಹಾಂ ಹ್ಞೂ ಸರಿ.
ಸರ್. ಈ ಈ ಮಾ ಇದು ಮಾವು ಇದಕ್ಕೆ ತೆಂಗಿನ ಗಿಡಕ್ಕೆ ಸ್ವಲ್ಪ ಇಳುವರಿ ಕಮ್ಮಿ ಇದೆಯಲ್ಲ ಸರ್?
ಇಳುವರಿ ಕಡಿಮೆ ಆಗಿದೆ ಅಂತ ಹೇಳ್ತಾ ಇದ್ದೀರಾ?
ಹೌದೌದು.
ಓಕೆ, ಇಳುವರಿ ಜಾಸ್ತಿ ಬರಬೇಕು ಅಂದರೆ ಏನು?
ಒಬ್ಬರಿಗೆ ಅಲ್ಲ, ಎಲ್ಲರಿಗೂ ಕಮ್ಮಿ ಇದೆ.
ಹ್ಞೂ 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 ಉತ್ತರವನ್ನು ನೀಡ್ತಾರೆ.
ಈಗ ತಾವು ಹತ್ತಿರದ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳನ್ನ ಸಂಪರ್ಕ ಮಾಡಿ ಅವರಿಂದ ನೀವು ಮಾಹಿತಿ ಪಡ್ಕೋಬೋದು. ಅದಲ್ಲದೆ ಕೆ ವಿ ಕೆಗಳಿಂದ ವಿಜ್ಞಾನಿಗಳನ್ನು ಸಹ ಭೇಟಿ ಮಾಡುವಂತೆ ತಾವು ರಿಕ್ವೆಸ್ಟ್ ಮಾಡಿದ್ರೆ ಅವರು ಸೂಕ್ತ ಪರಿಹಾರ ಒದಗಿಸ್ತಾರೆ ನಿಮಗೆ.
ಅಂದರೆ ಏನು ಕಾರಣ ಇರಬಹುದು ಅಂತೀರಾ ಆ ರೀತಿಯಲ್ಲಿ ಇಳುವರಿಗೆ ಕಡಿಮೆ ಆಗೋದಕ್ಕೆ?
ಇಳುವರಿ ಕುಂಠಿತ ಆಗಲಿಕ್ಕೆ ಕಾರಣ ತಮ್ಗೆ ಗೊತ್ತಿರ್ಬೋದು, ರೋಗ ಇರ್ಬೋದು, ಕೀಟ ಇರ್ಬೋದು, ಇದು ಅನೇಕ ರೀತಿಯ ತೊಂದರೆಗಳಿರ್ ಇದಲ್ಲದೆ ಜೊತೆಗೆ ಮಣ್ಣಿನ ಫಲವತ್ತತೆ ಕೂಡ ನಾವು ಗಮನ ಹರಿಸ್ಬೇಕಾಗತ್ತೆ.
ಸಮಸ್ಯೆಗಳು ಕೂಡ ಕಾಡ್ತಿರುತ್ತೆ ಅಂತ. ಹ್ಞೂ ಯಾಕೆಂದರೆ ತಾವು ಪ್ರಾರಂಭದಲ್ಲೇ ಹೇಳಿದ್ರಿ ಈ ಮಾತನ್ನು, ಅಂದರೆ ಬಹುಮುಖ್ಯವಾಗಿ ಅಲ್ಲಿನ ಫಲವತ್ತತೆಯನ್ನು ಕೂಡ ತಾವು ನಾವು ನೋಡ್ಕೊಳ್ಬೇಕಾಗತ್ತೆ ಅಂತ ಅಂದ್ಬಿಟ್ಟು.
ಸೊ ಹಾಂ ಹೌದು,
ಹಾಗೆ
ತೆಂಗಿನ ನಿರ್ವಹಣೆ, ತೆಂಗಿನ ಬೆಳೆ ನಿರ್ವಹಣೆ ಭಾಳ ಮುಖ್ಯ ಇರುತ್ತೆ.
ಹ್ಞೂ ಹ್ಞೂ ಕರೆಕ್ಟ್.
ಹಾಗಾಗಿ ಅವರು ತೋಟಗಾರಿಕೆ ಅಧಿಕಾರಿಗಳು ಅಥವಾ ಕೆ ವಿ ಕೆ ವಿಜ್ಞಾನಿಗಳನ್ನು ಸಂಪರ್ಕ ಮಾಡೋದ್ರಿಂದ ಪರಿಹಾರ ಸಿಗ್ಬೋದು ಅಂತ ನನ್ಗನ್ನಿಸ್ತಾ ಇದೆ.
ಹಾಂ ಹಾಂ ಇದ್ರ ಜೊತೆಗೆ ಈ ಕೃಷಿ ಹೊಂಡದಿಂದ ನೀರನ್ನು ತೆಗಿಬೇಕಾಗತ್ತೆ.
ಹಾಂ
ಅದಕ್ಕೆ ತುಂಬ ಮುಖ್ಯವಾಗಿ ಪಂಪ್ಸೆಟ್ ಅನ್ನುವಂಥದ್ದು ತುಂಬ ಮುಖ್ಯ ಬೇಕಾಗತ್ತೆ.
ಹೌದು, ಇದೆ, ಖಂಡಿತ ಇದೆ.
ಇದಕ್ಕೇನಾದರೂ ಸಹಾಯಧನ ಆ ಥರದ್ದು?
ಅದು ಪ್ಯಾಕೇಜ್ ಈಗಾಗಲೇ ನಾನು ಹೇಳ್ದಾಗೆ ಕ್ಷೇತ್ರ ಬದು ನಿರ್ವಹ ಮಾಡ್ಕೊಳ್ಳೋವಂಥದ್ದು, ಜೊತೆಗೆ ಪಾಲಿಥೀನ್ ಹೊದಿಕೆನೂ ಸಹ ಅಳವಡಿಸ್ಕೊಳ್ಬೇಕಾಗತ್ತೆ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಓಕೆ.
ಮತ್ತು ನೀರಿನ ಸದ್ಬಳಕೆಗಾಗಿ ತುಂತುರು ಅಥವಾ ಹನಿ ನೀರಾವರಿ ಘಟಕಗಳನ್ನು ಪಡೆದುಕೊಳ್ಳೋದ್ರ ಜೊತೆಗೆ ಪಂಪ್ಸೆಟ್ಗೂ ಸಹ ನಾವು ಸಹಾಯಧನ ಒದಗಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ
ಇದರಲ್ಲಿ ತಂತಿ ಬೇಲಿ ಒಂದು, ಅದು ಹಾಂ ಅದಕ್ಕೂ ಸಹ ಸಹಾಯಧನವನ್ನು ನಾವು ಕೊಡ್ತಾ ಇದ್ದೀವಿ.
ಹ್ಞೂ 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 ಹಾಂ ಹಾಂ ತಂತಿ ಬೇಲಿನೂ ಸಹ. ಅದು ಹೇಗೆ? ಹಾಂ ಹಾಂ
ಅದು ಭಾಳ ಮುಖ್ಯ. ಈಗ ನಾವು ಹೊಂಡದಲ್ಲಿ ಸುಮಾರು ಸಲ ತಾವು ಟಿ ವಿಯಲ್ಲೂ ನೋಡಿರ್ಬೋದು, ನ್ಯೂಸಲ್ಲೂ ಕೇಳಿರ್ಬೋದು, ಯಾವುದೋ ಪ್ರಾಣಿ ಬಿದ್ದೋಗಿರೋವಂಥದ್ದು ಅಥವಾ ಯಾರೋ ಜಾರಿ ಬಿದ್ದಂಥವ್ರ ರೈತರದ್ದು ಬಗ್ಗೆ ಮಾಹಿತಿ ನಮ್ಗೆ ಗೊತ್ತಿರ್ಬೋದು.
ನಿಜ, ಸತ್ಯ ಅದು. ಕರೆಕ್ಟ್, ನಿಜ,
ಈ ನಿಟ್ಟಿನಲ್ಲಿ ತಂತಿ ಬೇಲಿ ಅಳ್ ಅಳವಡಿಸ್ಕೊಳ್ಳೋದು ಬಹಳನೇ ಮುಖ್ಯ ಕೃಷಿ ಹೊಂಡಕ್ಕೆ.
ಮುಖ್ಯ ಆಗುತ್ತೆ. ಅಂದರೆ ಒಂದು ರೀತಿಯಲ್ಲಿ ಸ್ವಯಂ ರಕ್ಷಣೆಗೆ ಬೇಕಾಗುತ್ತೆ ಅಂತ ತಾವು ಹೇಳ್ತಾ ಇದ್ದೀರಾ, ಆ ಉದ್ದೇಶಕ್ಕೋಸ್ಕರ ಅದಕ್ಕೂ ಸಹ ಸಹಾಯಧನ ಕೊಡುವಂಥದ್ದು ಇದೆ.
ಹೌದು, ಇದೆ.
ಹಾಂ ಹಾಂ ಇದ್ರ ಜೊತೆಗೆ ಈ ಕೃಷಿ ಯಾಂತ್ರಿಕತೆಯ ಯೋಜನೆಗಳು ಕೂಡ ತಾವು ಹೇಳಿದ್ರಿ.
ಕೃಷಿ ಯಾಂತ್ರೀಕರಣ ಇತ್ತೀಚಿನ ದಿನಗಳಲ್ಲಿ ತನ್ನದೇ ಆದ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತಾ ಬಂದಿದೆ.
ನಿಜ,
ನಮ್ಮಲ್ಲಿ ಒಂದು ಸಮಸ್ಯೆ ಅಂದರೆ ರೈತರ ಹಿಡುವಳಿ ತುಂಬ ಚಿಕ್ಕದಿದೆ.
ಕರೆಕ್ಟ್.
ಸೊ ಹಾಗಾಗಿ ಅವರಿಗೆ ಆ ಹಿಡುವಳಿಗೆ ಸೂಕ್ತವಾದಂಥ ಉಪಕರಣಗಳನ್ನೇ ನಾವು ಒದಗಿಸ್ಬೇಕು, ಸಹಾಯಧನ ಕೊಡಬೇಕು.
ಹ್ಮ್
ಮತ್ತು ಶ್ರಮದಾಯಕ ಕೃಷಿಗೆ ಪೂರಕವಾಗಿ ಕೃಷಿ ಯಾಂತ್ರೀಕರಣ ಯೋಜನೆಯನ್ನು ನಾವು ಇಲಾಖಾ ವತಿಯಿಂದ ಅನುಷ್ಠಾನ ಮಾಡ್ತಾ ಇದ್ದೀವಿ. ಇದರಲ್ಲಿ ಸಾಮಾನ್ಯ ರೈತರಿಗೆ ಐವತ್ತು ಪರ್ಸೆಂಟ್ ರಿಯಾಯಿತಿಯನ್ನು ಒದಗಿಸ್ತಾ ಇದ್ದೀವಿ. ಹಾಗೆಯೇ ಪರಿಶಿಷ್ಟ ಪಂಗಡದ ಪರಿಶಿಷ್ಟ ವರ್ಗದ ರೈತರಿಗೆ ತೊಂಬತ್ತು ಪರ್ಸೆಂಟ್ ಸಹಾಯಧನ ಒದಗಿಸ್ತಾ ಇದ್ದೀವಿ.
ಈಗ ಒಂದು ಕರೆಯನ್ನು ತೆಗೆದುಕೊಳ್ಳೋಣ. ಚಿಂತಾಮಣಿಯಿಂದ ಇರುವಂಥ ಕರೆ. ರಾಜೇಶ್ ಅವರು ಕೇಳಿ ತಮ್ಮ ಪ್ರಶ್ನೆಯನ್ನ.
ಹಲೋ.
ಹಲೋ ರಾಜೇಶ್ ಅವರು ಕೇಳಿ ಪ್ರಶ್ನೆಯನ್ನ ಕೇಳಿ.
ಹಾಂ ಸರ್ ನಮಸ್ಕಾರ.
ನಮಸ್ಕಾರ.
ನಾವು ರಾಜೇಶ್ ಅಂತ ಚಿಂತಾಮಣಿ ಚಿಕ್ಕಬಳ್ಳಾಪುರ ಜಿಲ್ಲೆಯವರು.
ಕೇಳಿ ಕೇಳಿ ಕೇಳಿ.
ಸರ್, ಇವಾಗ ರೈತರಂದ್ರೆ ರೈತರು ಕಡೆಗೂ ಕಡೆಗಣಿಸ್ತಾನೆ ಇದ್ದಾರೆ.
ಹ್ಮ್
ಹೆಂಗಂದ್ರೆ ನೋಡಿ, ಇವಾಗ ಇದು ಕೃಷಿ ಇಲಾಖೆ ಪ್ರೋಗ್ರಾಮ್, ಇದು ಕ್ವಶನ್ಸ್ ಎಲ್ಲ ತೋಟಗಾರಿಕೆ ಇಲಾಖೆದೇ ಕೇಳ, ಎಲ್ಲ ತೋಟಗಾರಿಕೆ ಇಲಾಖೆದೇ ಕೇಳಿದ್ರು.
ಹ್ಮ್ ಹ್ಮ್
ರೈತರಿಗೆ ಸಮಗ್ರವಾಗಿ ಒಂದು ಇದು ಕೊಡ್ತಾ ಇಲ್ಲ. ಹಾ ಇವಾಗ ನಾನು ಮೇಡಮ್ ಮೇಡಮ್ ಜಾಯಿಂಟ್ ಡೈರೆಕ್ಟರ್ ಅವರಿಗೆ ನಾವು ಒಂದು ಪ್ರಶ್ನೆ ಅಂದ್ರೆ, ಈ ಇನ್ಪುಟ್ಸ್ ಅಂತ ಇವಾಗ ರೈತ ಸಂಪರ್ಕ ಕೇಂದ್ರದಲ್ಲಿ ಮುಂಗಾರಲ್ಲೇ ಕೊಡಬೇಕಾಗಿತ್ತು, ಅದು ಇವಾಗ ಹಿಂಗಾರು ಅರ್ಧ ಆಗಿದೆ.
ನಿಮಗೇನು ಬೇಕು ರಾಜೇಶ್ ಅವರು? ಹಾ ಹ್ಮ್ ಹ್ಮ್
ಇವಾಗ ಇನ್ಪುಟ್ಸ್ ಇವಾಗ ಕೊಡ್ತಾ ಇದ್ದಾರೆ.
ಹ್ಮ್
ಅದೇನೋ ಪ್ರಾಮ್ ಅಂತ, ಫಾಸ್ಫರಸ್ ರಿಚ್ ಆಗಿ ಆರ್ಗ್ಯಾನಿಕ್ ಮೆನ್ಯೂರ್ ಅಂತ, ಮತ್ತೆ ಅವ್ರ ಇನ್ಪುಟ್ಸ್ ಅಂತ ಗೊತ್ತು ಮೇಡಮ್ ಅವ್ರಿಗೆ ಗೊತ್ತವಲ್ಲ, ಅವೆಲ್ಲ ಇವಾಗ ಕೊಡ್ತಾ ಇದ್ದಾರೆ.
ಹಾ ಈಗ
ಎಷ್ಟು ಮಟ್ಟಿಗೆ ಸರಿ?
ಆ ಇದಕ್ಕಿನ್ನ ಆ
ಮತ್ತೆ ಮತ್ತೆ ಹತ್ತೊಂಬತ್ತು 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 ಒಂದು ಚೀಲ ಬಂದು ಸುಮಾರು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ.
ಹಾ ಹ್ಮ್
ಹತ್ತು ಇಪ್ಪತ್ತಾರು ಒಂದು ಚೀಲ ಬಂದು ಸಾವಿರದ ಒಂಬೈನೂರು ರೂಪಾಯಿ.
ಹ್ಮ್
ಹೌದು, ಅದು ದುಬಾರಿ ಆಗಿದೆ. ಹೊಸ ರೇಟ್ ಇದೆ ಎರಡ್ ಸಾವಿರ ಅಂತ ಹೊಸ ರೇಟ್, ಹಳೆ ರೇಟ್ ನಾವು ಹೇಳ್ತಾ ಇರೋದು, ಅದು ದುಬಾರಿ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈ ಇನ್ಪುಟ್ಸ್ ಇವೆಲ್ಲ ಮುಂಗಾರಲ್ಲಿ ಕೊಟ್ರೆ ರೈತರಿಗೆ ತುಂಬಾ ಅನುಕೂಲ ಆಗ್ತದೆ. ಇವಾಗ ಕೊಡ್ತಾ ಇದಾರೆ, ಹೆಂಗೆ ಏನಕ್ಕೆ ಕೊಡ್ತಾ ಇರೋದು ಇವಾಗ ಇವರು?
ಹ್ಮ್ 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 ಉತ್ತರವನ್ನ ಉತ್ತರ ನೀಡ್ತಾರೆ ರಾಜೇಶ್ ಅವರು.
ಹಾ ಇವಾಗ ಪ್ರೋಗ್ರಾಮೇ ನೋಡಿ, ಪ್ರೋಗ್ರಾಮ್ ಅಲ್ಲಿ ಕ್ವಶನ್ಸ್ ಕ್ವಶನ್ಸ್ ಎಲ್ಲ ತೋಟಗಾರಿಕೆ ಕೇಳ್ತಾ ಇದ್ದಾರೆ.
ರಾಜೇಶ್ ಅವರೇ, ಪ್ರಶ್ನೆಯನ್ನ ಕೇಳಿದ್ದೀರಾ, ಪ್ರಶ್ನೆ ಅರ್ಥ ಆಗಿದೆ, ಉತ್ತರವನ್ನ ನೀಡ್ತಾರೆ. ಹಾ ಅಂದ್ರೆ ಸಾಮಾನ್ಯವಾಗಿ ಅವ್ರಿಗೆ ಏನು ಅಂತಂದ್ರೆ ಆ ಸಮಯದಲ್ಲಿ ಸಿಕ್ಕಿದ್ರೆ ತುಂಬಾ ಅನುಕೂಲ ಅನ್ನುವಂಥದ್ದು ಅವರು ಕೇಳ್ತಿರುವಂಥದ್ದು. ಹಾಗಾಗಿ ಆಮೇಲೆ ಮುಖ್ಯವಾಗಿ ತಾವು ಒಂದು ಮಾತು ಹೇಳ್ತಾ ಇದ್ರಿ, ಯಾಕೆ ಅಂತಂದ್ರೆ ಅನೇಕ ಪ್ರಶ್ನೆಗಳು ಬರ್ತಿರುವಂಥದ್ದು ಆಯಾಯ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಆಗಿರೋದ್ರಿಂದಾಗಿ ಆ ಒಂದು ತೋಟಗಾರಿಕೆ ಇರಬಹುದು ಅಥವಾ ಅದಕ್ಕೆ ಪೂರಕವಾದಂಥ ಉತ್ತರವನ್ನು ಕೂಡ ನೀಡ್ಕೊಂಡು ಬರ್ತಾ ಇದ್ದಾರೆ. ಸೊ ಒಟ್ಟಿನಲ್ಲಿ ಏನಂತಂದ್ರೆ ರೈತರಿಗೆ ಅದು ಅನುಕೂಲವಾಗಿರುವಂಥದ್ದು, ಆಯಾ ಸಂದರ್ಭ ಕೊಟ್ಟರೆ ತುಂಬ ಅನುಕೂಲ ಅಂತ ಹೇಳ್ತಾ ಇದ್ದಾರೆ. ಈಗ ಮುಂದಿನದಾಗಿ ಮತ್ತೊಂದು ಪ್ರಶ್ನೆಯನ್ನು ನಾನು ಕೇಳೋದಾದ್ರೆ, ಈಗ ಕೃಷಿ ಯಾಂತ್ರೀಕರಣ ಅನ್ನುವಂಥದ್ದು ತುಂಬ ಮುಖ್ಯವಾಗಿರೋದ್ರಿಂದ ಯಂತ್ರಗಳು ತುಂಬ ಮುಖ್ಯವಾಗಿ, ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಂತೂ ಸಾಮಾನ್ಯವಾಗಿ ಏನಾಗ್ತಿದೆ ಅಂತಂದರೆ ಕೂಲಿ ಕಾರ್ಮಿಕರ ಕೊರತೆ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸರ್ಕಾರದಿಂದ ಯಾವ ರೀತಿಯಲ್ಲಿ ಹೆಚ್ಚಿನದಾಗಿ
ಸೊ ಕೃಷಿ ಯಾಂತ್ರೀಕರಣ ಯೋಜನೆ ಬಗ್ಗೆ ಹೇಳೋದಾದರೆ,
ಹ್ಮ್
ಏನು ಭೂಮಿ ಸಿದ್ಧತೆಯಿಂದ ಹಿಡಿದು ಕೊಯ್ಲು, ಕೊಯ್ಲು ನಂತರ ಸಂಸ್ಕರಣೆ, ಈ ಪ್ರತಿ ಹಂತದಲ್ಲೂ ಉಪಯೋಗಕ್ಕೆ ಬರುವಂತಹ ಎಲ್ಲ ರೀತಿಯ ಉಪಕರಣಗಳು ನಾವು ಸಹಾಯಧನದಡಿ ರೈತ ಬಾಂಧವರಿಗೆ ಒದಗಿಸ್ತಾ ಇದ್ದೀವಿ.
ಹ್ಮ್ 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 ನಿಜ, ಸತ್ಯ ಅದು. ಹ್ಮ್ ಹ್ಮ್
ಸೊ ಹೀಗಾಗಿ ಅವರು ಸಹಾಯಧನ ಪಡ್ಕೊಳ್ಳೋಕ್ಕೆ ಇಚ್ಛಿಸುವಂಥ ರೈತರು ದಯವಿಟ್ಟು ರೈತ ಸಂಪರ್ಕ ಕೇಂದ್ರಗಳಿಗೆ ಅರ್ಜಿ ಸಲ್ಲಿಸಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಕೆ ಕಿಸಾನ್ ಅನ್ನೋ ಒಂದು ಆ್ಯಪ್ ಇದೆ.
ಹ್ಮ್
ಆ ಕೆ ಕಿಸಾನ್ ಆ್ಯಪ್ನಲ್ಲಿ ಅವ್ರು ನೋಂದಣಿ ಮಾಡಿಕೊಂಡು ಅನುದಾನ ಲಭ್ಯತೆ ಆಧರಿಸಿ ಅವ್ರಿಗೆ ನಾವು ಉಪಕರಣಗಳನ್ನ ಒಗ ಒದಗಿಸ್ಲಿಕ್ಕೆ ಕ್ರಮ ವಹಿಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಅದರ ಜೊತೆಗೆ ಯಾವ್ಯಾವ ಉಪಕರಣಗಳು ಸಾಮಾನ್ಯವಾಗಿ ಸಿಗಬಹುದು ಅಂತೀರ?
ಈಗ ಭೂಮಿ ಸಿದ್ಧತೆಗೆ ಬೇಕಾಗುವಂತಹ ನೇಗಿಲುಗಳು, ಕಲ್ಟಿವೇಟರ್ಸ್ ಇರ್ಬೋದು, ರೋಟೋವೇಟರ್ಸ್ ಇರ್ಬೋದು, ಈ ಥರದನ್ನೆಲ್ಲ ನಾವು ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್
ಇದಲ್ಲದೆ ಈಗ ಇಂಟರ್ ಕಲ್ಟಿವೇಷನ್, ಅಂತರ್ ಬೇಸಾಯ ಮಾಡೋಕ್ಕೆ ಬಳಸುವಂತಹ ವಿವಿಧ ರೀತಿಯ ಉಪಕರಣಗಳಿರ್ಬೋದು, ಮತ್ತು ಕೊಯ್ಲಿಗೆ ಸಂಬಂಧಪಟ್ಟ ಉಪ್ ಉಪಕರಣಗಳಿರ್ಬೋದು.
ಹ್ಮ್ ಹ್ಮ್
ತಾವೆಲ್ಲ ನೋಡ್ಬೋದು, ಈಗ ಹಾರ್ವೆಸ್ಟರ್ಸ್ ಎಲ್ಲ ರೋಡಲ್ಲಿ ಸುಮಾರು ನಿಂತಿರೋದಿರ್ಬೋದು ಅಥವಾ ಪಾಸ್ ಆಗ್ತಾ ಇರೋದನ್ನು ತಾವು ನೋಡ್ಬೋದು.
ನಿಜ ನಿಜ.
ಹೀಗಾಗಿ ಈ ಥರದಕ್ಕೆಲ್ಲ ನಾವು ಸಹಾಯಧನವನ್ನು ಇಲಾಖೆ ವತಿಯಿಂದ ಒದಗಿಸ್ತಾ ಇದ್ದೀವಿ.
ಹ್ಮ್ ಹ್ಮ್ ಕೊನೆಯದಾಗಿ ಸಂಕ್ಷಿಪ್ತವಾಗಿ ಅಂತೀರ?
ಅನೇಕ ರೈತ ಪರ ಯೋಜನೆಗಳನ್ನು ನಾವು ಜಾರಿಗೆ ತಂದಿರತ್ ತರ್ತಾ ಇರೋದು ನಿಜ.
ಹ್ಮ್
ಎಲ್ಲ ರೀತಿಯ ಸಮಸ್ಯೆಗಳಿಗೂ ಪರಿಹಾರ ಒದಗಿಸೋದು ಕಷ್ಟ ಸಾಧ್ಯ.
ಹ್ಮ್
ಏನು ಸೌಲಭ್ಯಗಳಿದೆ ಅದರ ಸದುಪಯೋಗ ಪಡ್ಕೋಬೇಕು ಅಂತ ನನ್ನ ಕೇ ರಿಕ್ವೆಸ್ಟ್ ಅಥವಾ.
ಪಡ್ಕೊಳ್ಳಿ ಅನ್ನೋದು ತಾವು ಹೇಳ್ತಾ ಇದ್ದೀರ. ಹ್ಮ್ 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 ವೀಕ್ಷಕರೇ, ಸಮಯ ಮುಗೀತಾ ಬರ್ತಾ ಇದೆ. ಹಾಗಾಗಿ ಇದುವರೆಗೂ ಕೂಡ ಕೃಷಿ ಇಲಾಖೆಯಿಂದ ಯಾವ್ಯಾವ ರೀತಿ ಯೋಜನೆಗಳಿದೆ ಅನ್ನೋಂಥದ್ರ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ರು. ಅದ್ರ ಜೊತೆಗೆ ರೈತರು ಕೂಡ ಅನೇಕ ಪ್ರಶ್ನೆಗಳನ್ನು ತಮ್ಮ ಸ್ವಂತ ಯಾವ ರೀತಿಯಲ್ಲಿ ಭೂಮಿಯಲ್ಲೂ ಕೂಡ ನಾವು ಮಾಡಬಹುದು ಅನ್ನೋಂಥದ್ರ ಬಗ್ಗೆನೂ ಕೂಡ ಆಸಕ್ತಿಯಿಂದ ಕೇಳ್ತಾ ಇದ್ರು. ಒಟ್ಟಾರೆಯಾಗಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡಿದಂಥವರು ನಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಕೃಷಿ ಇಲಾಖೆಯ ಜಂಟಿ ಕೃಷಿ ನಿರ್ದೇಶಕರಾದಂಥ ಎನ್ ಅಂಬಿಕಾ ಅವರು. ಅವ್ರಿಗೆ ನಮ್ಮ Doordarshan ಪರವಾಗಿ ಹಾಗೂ ನಮ್ಮೆಲ್ಲ ವೀಕ್ಷಕರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ತೆ.
ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ನೇಗಿಲ ಉಳುಮೆ ಬಿತ್ತುವ ಕಾಯಕ, ಗೊಬ್ಬರ ನೀರು ಕಳೆಗಳ ನಾಶ. ಕೊಯ್ಲು ಒಕ್ಕಣೆ ಮಾರಾಟ ಮಾಹಿತಿಯ.
ಕೃಷಿ ದರ್ಶನ, ಕೃಷಿ ದರ್ಶನ.